Challenging star box office ಸುಲ್ತಾನ ಕೊಲೆ ಆರೋಪಿ ದರ್ಶನ್ ಕೇರಳದ Kannur ಇನ ದೇವಸ್ಥಾನದಲ್ಲಿ ಶತ್ರು ಸಂಹಾರ ಪೂಜೆ ನಡೆಸಿದರು. ಇದೀಗ ಆ ಪೂಜೆಯ ಒಂದೊಂದೇ ವಿಷಯಗಳು ಹೊರಬರ್ತಾ ಇದೆ. ಹಾಗೆ ದರ್ಶನ್ ಜೊತೆಗೆ ದೇಗುಲದಲ್ಲಿದ್ದ ಮತ್ತೊಬ್ಬನು ಕೂಡ ಕೊಲೆ ಆರೋಪಿ ಅನ್ನೋದು ಬಯಲಾಗಿದೆ.
ಅದ್ಯಾವ ಶತ್ರುಗಳ ಭಯವೋ, ಮಾಟ ಮಂತ್ರ ಮಾಡಿಸಿದ್ದಾರೋ ಎಂಬ ಚಿಂತೆಯೋ, ಕೊಲೆ ಆರೋಪ ಹೊತ್ತು ಸಂಕಷ್ಟದ ಸುಳಿಯಲ್ಲಿ ಸಿಲುಕಿರುವ ನಟ ದರ್ಶನ್ ಕೇರಳದ Kannur ಇನ ಮಡಾಯಿಕಾವು ಶ್ರೀ ಭಗವತಿ ದೇವಿಯ ಮೊರೆ ಹೋಗಿದ್ರು. ಪತ್ನಿ, ಪುತ್ರ ಹಾಗೂ ಸ್ನೇಹಿತರ ಜೊತೆ ದೇವಿ ಸನ್ನಿಧಿಯಲ್ಲಿ ಶತ್ರು ಸಂಹಾರ ಪೂಜೆ ಮಾಡಿದ್ರು. ಕಾಟೇರ ನಡೆಸಿದ ಪೂಜೆಯ ಮತ್ತೊಂದು ರಹಸ್ಯ ಇದೀಗ ಬಯಲಾಗಿದೆ. ದರ್ಶನ್, ಧನ್ವೀರ್ ಮತ್ತು ಮತ್ತೊಬ್ಬರ ಹೆಸರಲ್ಲಿ ಶತ್ರು ಸಂಹಾರ ಪೂಜೆ. ಪತ್ನಿ ಮಗನ ಹೆಸರಿನಲ್ಲಿ ಪೂಜೆ ಇಲ್ಲ, ಮೂರನೇ ವ್ಯಕ್ತಿ ಕುರಿತು ಚರ್ಚೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಜೊತೆಯಲ್ಲಿ ಪತ್ನಿ ವಿಜಯಲಕ್ಷ್ಮಿ ಹಾಗೆ ಪುತ್ರ ವಿನೀಶ್, ಇವರ ಜೊತೆಗೆ ಅತ್ಯಾಪ್ತರು. ಕುಟುಂಬದ ಜೊತೆ ತನ್ನ ಪಟಾಲಂ ಕಟ್ಟಿಕೊಂಡು ಬರೀ ಪಂಚೆಯಲ್ಲಿ ದರ್ಶನ್ ದೇಗುಲದಲ್ಲಿ ಹೆಜ್ಜೆ ಹಾಕಿದ್ರು. ಕೇರಳದ Kannur ಇನ ಮಡಾಯಿಕಾವು ಶ್ರೀ ಭಗವತಿ ದೇಗುಲದಲ್ಲಿ ಕಾಟೇರ ನೆನ್ನೆ ಪೂಜೆ ಮಾಡಿದ್ರು. ಪತ್ನಿ ಪುತ್ರ ಪಾಲ್ಗೊಂಡಿದ್ದ ಪೂಜೆಯಲ್ಲಿ ಕುಟುಂಬದ ಹೆಸರಲ್ಲಿ ದಚ್ಚು ಪೂಜೆ ನೆರವೇರಿಸಿದ್ದಾರೆ ಎನ್ನಲಾಗ್ತಿತ್ತು. ಆದರೆ ದರ್ಶನ್ ಮೂವರ ಹೆಸರಲ್ಲಿ ಪ್ರತ್ಯೇಕ ಶತ್ರು ಸಂಹಾರ ಪೂಜೆ ನೆರವೇರಿಸಿದ್ದಾರೆ. ಒಂದು ಅವರ ಹೆಸರಾದ್ರೆ ಮತ್ತೊಂದು ಧನ್ವೀರ್. ಹೀಗಾಗಿ ಉಳಿದ ಆ ಮೂರನೇ ವ್ಯಕ್ತಿ ಯಾರು ಅನ್ನೋ ಚರ್ಚೆ ಹುಟ್ಟಿಕೊಂಡಿದೆ. ಕೊಲೆ ಆರೋಪಿ ದರ್ಶನ್ಗೆ ಮತ್ತೊಬ್ಬ ಕೊಲೆ ಆರೋಪಿ ಸಾಥ್. ಭೂಗತ ಪಾತಕಿ ವಿಕ್ಕಿ ಶೆಟ್ಟಿ ಸಹಚರನ ಜೊತೆ ದೇಗುಲದಲ್ಲಿ ದರ್ಶನ್. ವಿಷಯ ಏನಂದ್ರೆ, ಪುತ್ತೂರು ಮೂಲದ ಸ್ನೇಹಿತರ ಮಾರ್ಗದರ್ಶನದಲ್ಲಿ ದರ್ಶನ್ ಈ ದೇಗುಲಕ್ಕೆ ಬಂದಿದ್ರು. ದರ್ಶನ್ ಜೊತೆ ಪುತ್ತೂರಿನ ಪ್ರಜ್ವಲ್ ರೈ ಕೂಡ ಕಾಣಿಸಿಕೊಂಡಿದ್ದಾನೆ. ಈ ಪ್ರಜ್ವಲ್ ಎರಡು ಸಾವಿರದ ಹದಿನೇಳರಲ್ಲಿ ಕರಪೋಡಿಯ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ನಡೆದ ಪಂಚಾಯಿತಿ ಉಪಾಧ್ಯಕ್ಷ ಜಲೀಲ್ನ ಕೊಲೆ ಕೇಸ್ನ ಪ್ರಮುಖ ಆರೋಪಿ. ಭೂಗತ ಪಾತಕಿ ವಿಕ್ಕಿ ಶೆಟ್ಟಿ ಕಡೆಯಿಂದ ಜಲೀಲ್ನ ಹತ್ಯೆ ನಡೆದಿತ್ತು. ವಿಕ್ಕಿ ಶೆಟ್ಟಿ ಸಹಚರರ ಗುಂಪಿನಲ್ಲಿ ಪ್ರಜ್ವಲ್ ಗುರುತಿಸಿಕೊಂಡಿದ್ದ. ಇದೇ ಪ್ರಜ್ವಲ್ ದಚ್ಚು ಜೊತೆ ಶತ್ರು ಸಂಹಾರ ಪೂಜೆ ವೇಳೆ ಕಾಣಿಸಿಕೊಂಡಿದ್ದಾನೆ. ಅಲ್ಲದೆ ಪೂಜೆ ಬಳಿಕ ದರ್ಶನ್ ಮತ್ತು ಧನ್ವೀರ್ ಮಧ್ಯೆ ನಿಂತು ಫೋಟೋ ತೆಗೆಸಿಕೊಂಡಿದ್ದಾನೆ. ಭಗವತಿ ದೇಗುಲದಲ್ಲಿ ಕೋಳಿ ಮಾಂಸವೇ ಪ್ರಸಾದ. ಶತ್ರು ಸಂಹಾರಕ್ಕೆ ಖ್ಯಾತಿ, ಭಕ್ತರ ಸಾಲಲ್ಲಿ ಗಣ್ಯರ ದಂಡು.
ಅಂದಹಾಗೆ ಮಡಾಯಿ ಕಾವುವಿನ ಈ ದೇಗುಲದಲ್ಲಿ ಭಗವತಿ ರೂಪದಲ್ಲಿ ಭದ್ರಕಾಳಿ ನೆಲೆಸಿರುವ ನಂಬಿಕೆ ಇದೆ. ಇಲ್ಲಿ ಪೂಜೆ ಮಾಡಿದ್ರೆ ಶತ್ರು ಬಾಧೆ, ಮಾಟ ಮಂತ್ರಗಳು ತಾಗಲ್ಲ ಅಂತ ಹೇಳ್ತಾರೆ. ಮಾಜಿ C M B S Yediyurappa, Shobha Karandlaje, Eshwarappa, H D Kumaraswamy, H D Revanna ಸೇರಿದಂತೆ ಅನೇಕರು ಇಲ್ಲಿ ಪೂಜೆ ನೆರವೇರಿಸಿದ್ದಾರೆ. ರಕ್ತ ಪುಷ್ಪಾಂಜಲಿ ಹೆಸರಿನ ಸೇವೆಯನ್ನೇ ಶತ್ರು ಸಂಹಾರ ಪೂಜೆ ಎನ್ನಲಾಗುತ್ತೆ. ಈ ದೇಗುಲದಲ್ಲಿ ಕೋಳಿಯಿಂದ ಮಾಡಿದ ತಿನಿಸುಗಳನ್ನೇ ಪ್ರಸಾದವಾಗಿ ನೀಡಲಾಗುತ್ತೆ. ಶತ್ರು ಸಂಹಾರ ಕಾರಣಕ್ಕಾಗಿ ಇಲ್ಲಿ ಪೂಜೆಗೆ ಹೋಗೋದ್ರಿಂದ ದೇಗುಲಕ್ಕೆ ಹೋಗಿದ್ದ ವಿಷಯವನ್ನ ಯಾರೂ ಬಹಿರಂಗಪಡಿಸಲ್ಲ.
ಆ ದುಷ್ಟ ಬುದ್ಧಿ ಇದೆಯಲ್ಲ, ಆ ದುಷ್ಟ ಬುದ್ಧಿ ಸಂಹಾರವಾಗಲಿ, ಅವರ ಮನಸ್ಸು ಪರಿವರ್ತನೆ ಆಗಲಿ, ಅದಕ್ಕೋಸ್ಕರ ಹೋಮ ಮಾಡ್ತೀವಿ ಅಂತ. ಹಾಗಾಗಿ ಸಂಹಾರ ಅನ್ನೋದು ಕೆಟ್ಟ ಬುದ್ಧಿಯ ಸಂಹಾರವೇ ಹೊರತು ಆ ವ್ಯಕ್ತಿಯ ಸಂಹಾರವೇ ಅಲ್ಲ.
ಕೊಲೆ ಆರೋಪ ಹೊತ್ತಿರುವ ನಟ ದರ್ಶನ್ಗೆ ಕೋರ್ಟ್ ಚಿತ್ರೀಕರಣಕ್ಕಾಗಿ ಮಾತ್ರ ಬೇರೆ ರಾಜ್ಯಗಳಿಗೆ ಹೋಗಬಹುದು ಅಂತ ಅನುಮತಿ ಕೊಟ್ಟಿತ್ತು. ಆದ್ರೀಗ ವೈಯಕ್ತಿಕ ಕಾರಣಕ್ಕಾಗಿ ದರ್ಶನ್ ಕೇರಳಕ್ಕೆ ಹೋಗಿರೋದು ಬೆಂಗಳೂರು ಪೊಲೀಸರ ಕಣ್ಣಿಗೆ ಬಿದ್ದಿದೆ. ಪೊಲೀಸರು ಇದನ್ನ ಕೋರ್ಟ್ ಗಮನಕ್ಕೆ ತರುವ ಸಾಧ್ಯತೆ ಇದೆ. Prithviraj Bommanakere, T V nine, Mangaluru.